ಅಯ್ಯೋ ಏನೋ ಕಾಣಿಸ್ಬಿಡ್ತು ಗೈಸ್, ಜೋಬಿಂದ ತೆಗೆದ್ಬಿಟ್ರು. ಇಲ್ಲಿ ನೋಡಿ, ಕೋಳಿ ಸಾಕೋದಕ್ಕೆ ಅಂತ ಜಾಗ ಮಾಡಿದ್ದಾರೆ. ತಮಾಷೆ ಅಲ್ಲ, naati koli ಹಿಡಿಯೋದು. ಬೈಲರ್ ಕೆಟ್ಟಾಯ್ತಾ ಅದು? ಐಡಿಯಾ ಕೂಡ ಇರಲಿಲ್ಲ ಆ ತರ ಬಾಯ್ ಹಾಕ್ಬಿಟ್ಟು ಕಿತ್ಕೋತವೆ ಅಂತ. ಕವರ್ನೇ ಕಿತ್ಬಿಡ್ತು ಬ್ರೋ, ಕ್ರೇಜಿ ಆಗೋವೆ. ಅಲ್ಲಿ ಇಲ್ಲಿ ಏನಾದ್ರು ಕಾಣಿಸಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಅದು ಇದು ಅಂತ ಟೈಮ್ ಸ್ಟ್ಯಾಂಪ್ ಹಾಕ್ಬಿಟ್ಟು ಕಮೆಂಟ್ ಹಾಕ್ಬೇಡಿ. ಓಕೆ ಸೊ ಗೈಸ್, ಇಲ್ಲೊಂದು ಅದ್ಭುತವಾದ ಸ್ಟ್ರೆಚ್ ಸಿಕ್ತು ನೋಡಿ. ಹಂಗೆ ಸ್ಟಾಪ್ ಹಾಕಿದ್ದಾರೆ ಇಲ್ಲಿ. ಮಸ್ತಲ್ಲ. ನಾನು ಇಲ್ಲಿ ಬಂದಿದ್ದೀನಿ ಅನ್ನಿಸ್ತಾ ಇದೆ ನನಗೆ. ಮುಂಚೆ ಚಿಕ್ಕದಾಗಿತ್ತು ಅನ್ಸುತ್ತೆ, ಇವಾಗ ಸ್ವಲ್ಪ ದೊಡ್ಡದಾಗಿರ್ಬೋದೇನೋ ಬ್ರಿಡ್ಜು. ಬ್ರೋ ಮುಂಚೆ ಅದಲ್ವಾ ಇದ್ದಿದ್ದು ಬ್ರಿಡ್ಜು? ಅಲ್ಲಿ ಬಸ್ ಓಡಾಡ್ತಿದ್ಯಲ್ಲ ಅತ್ತಾನೆ? ಈಗಲೂ ಅದೇ ಇರೋದು, ಇದು ಬೇರೆ.
ಇದು ಹೊಸದು. ಆ ಕಡೆಯಿಂದ ಬರ್ಬೇಕಾದ್ರೆ
ಅದೇ ಆಕ್ಚುಲಿ ಬ್ರಿಡ್ಜ್ ಇದ್ದಿದ್ದಲ್ಲ ನನಗೆ, ಅದೇ ಅಲ್ಲಿ ಓಡಾಡಿದ್ದು ನೆನಪಿದೆ ನನಗೆ. ತುಂಬಾ ಚಿಕ್ಕದಾಗಿದೆ ಅದು ಬ್ರಿಡ್ಜ್, ಓಕೆನಾ. ಅಲ್ಲಿಂದ ಒಂದು ಬಸ್ ಹೋಯ್ತು ಅಂದ್ರೆ ಇಲ್ಲಿ ಕಾಯ್ಬೇಕು ಈ ಮೂಲೆಯಲ್ಲಿ. ಸೊ ಇಲ್ಲಿಂದ ಒಂದು ಕಾರ್ ಬಂತು ಅಂದ್ರೆ ಆ ಮೂಲೆಯಲ್ಲಿ ಒಬ್ರು ಕಾಯ್ಬೇಕು, ಅಷ್ಟು ಚಿಕ್ಕದಾಗಿದೆ ಆ ಬ್ರಿಡ್ಜು. ನೋಡಿ, ಒಂದು ವೆಹಿಕಲ್ ಇಲ್ಲಿ ಹೋಗ್ತಿದೆ, ಆ ಬಸ್ ಹೋಗ್ತಿರೋದು. ಇದ್ ಕಡೆ ಯಾವ್ದು ವೆಹಿಕಲ್ ಬರಲ್ಲ. ಇದಕ್ಕಿಂತ ಕಡಿಮೆನಾ ನೀರು?
ಇದಕ್ಕಿಂತ ಕಮ್ಮಿ ಏರಿಗೆ ಅದು ಬಿಟ್ರೆ ಮಾತ್ರ ಜಾಸ್ತಿ.
ಓಕೆ ಓಕೆ, ಹಾ ಹಾ ಹಾ. ಸೊ ಇಲ್ಲೇ ಸ್ಟಾಪ್ ಹಾಕಿದೀವಿ ಎಲ್ಲಾರು. ಆಕ್ಚುಲಿ ಮೂರ್ ಕಾರ್ ಹೋಗ್ತಿರೋದು. ಸೊ ನೋಡಿ ಹೆಂಗಿದೆ. ಆದ್ರೂ ಮಸ್ತ್ ಗುರು. ನೋಡಿ ಇವಾಗ ಅಲ್ಲಿಂದ ಇನ್ನೊಂದು ಬಸ್ ಬರ್ತಾ ಇದೆ. ಸೊ ಈ ಬಸ್ ಇಲ್ಲಿಂದ ಪಾಸ್ ಆದ್ಮೇಲೆ ಆ ಬಸ್ ಬರ್ತಾ ಇದೆ. ಈ ಬಸ್ ಅಲ್ಲಿ ಕಂಪ್ಲೀಟ್ ಆಗಿ ಹೋಗೋವರೆಗೂ ಇನ್ನೊಂದು ವೆಹಿಕಲ್ ಯಾವ್ದು ಬರಲ್ಲ. ಮೇ ಬಿ ಟೂ ವೀಲರ್ ಬರ್ಬೋದೇನೋ, ಬಟ್ ಕಾರ್ ಗೀರೆಲ್ಲ ಬರೋಕ್ಕಾಗಲ್ಲ. ಕಾಣ್ತಿರ್ಬೋದು ನಿಮಗೆ ಅಲ್ಲಿ ಬಸ್ ಹೋಗ್ತಿರೋದು. ಇಲ್ಲಿ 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 ಹಾ ಅಲ್ಲಿ ಹೋಗ್ತಾ ಇದೆ ನೋಡಿ. ಏನ್ ಗೈಸ್, ಲಾರಿ ಹೋದ್ರೆ ಬ್ರಿಡ್ಜ್ ಡಗ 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 ಅಂತ ಅಲ್ಲಾಡುತ್ತೆ. ಸೊ ನೀರ್ ಬಿಟ್ಟಿಲ್ಲ ಇವಾಗ. ಅವ್ರ ಇಲ್ಲಿ ಅವ್ರಿಗೆ ಸ್ವಲ್ಪ ಅನುಭವ ಇದೆ. ಸೊ ಅವ್ರು ಹೇಳಿದ ಪ್ರಕಾರ ಇಲ್ಲಿ ಬರೀ ಐದ್ ಸಾವಿರ ಕ್ಯೂಸೆಕ್ಸ್ ಅಷ್ಟೇ ನೀರ್ ಬರ್ತಿರೋದು. ಸೊ ಲಕ್ಷಗಟ್ಟಲೆ ಕ್ಯೂಸೆಕ್ಸ್ ಎಲ್ಲ ನೀರ್ ಬಿಡ್ತಾರ, ಒಂದ್ ಲಕ್ಷ ಮೇಲೆ. ಸೊ ಅಲ್ಲಿಂದ ಹರಿಯುತ್ತೆ, ಅಲ್ಲಿ ಕಾಣ್ತಿದ್ಯಾ ಆ ಜಾಗ, ಅಲ್ಲಿಂದ ಹರಿಯೋದ್ ನೀರು ಆಗ್ ಬರ್ಬೇಕು, ಮಸ್ತಾಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಆ ಬ್ರಿಡ್ಜ್ ಏನ್ ತೋರಿಸ್ದೆ, ಆ ಬ್ರಿಡ್ಜು ನಾನಂತೂ ನೋಡಿಲ್ಲ, ಓಕೆನಾ. ಸೊ ಆ ಬ್ರಿಡ್ಜಿಂದ ಆಲ್ಮೋಸ್ಟ್ ಒಂದು ಒಂದೂವರೆ ಅಡಿ ಕೆಳಗಡೆ ನೀರು ಹರಿತಾ ಇರುತ್ತಂತೆ, ಅಷ್ಟು ನೀರಿರುತ್ತೆ. ಈಗಲೂ ಅಷ್ಟು ಚೆನ್ನಾಗಿದೆ, ಕನೆಕ್ಟ್ ಆಗುತ್ತೆ ಅಂತ. ಹೆಂಗ್ರು ಬಸ್ಸೆಲ್ಲ ಹೋದ್ರೆ ಹಿಂಗೆ ಶೇಕ್ ಶೇಕ್ ಆಗುತ್ತೆ ಬ್ರಿಡ್ಜೇ, ಭಯ ಆಗುತ್ತೆ. ಬೈಕಲ್ಲಿ ಇವಾಗ ಎಷ್ಟು ಓಡಾಡ್ತಾ ಇದೆ ಇಲ್ಲಿ. ಆ ಒಂದ್ ಸಣ್ಣ ಬ್ರಿಡ್ಜಲ್ಲಿ ಓಡಾಡ್ಬೇಕಾದ್ರೆ ಹಿಂಗಾಗಿರೋದು ಅವಾಗ.
ಇವ್ರ ಬಗ್ಗೆ ಹೇಳ್ತಿಲ್ಲ, ಇವ್ರು ನಾವೇ ಇರ್ತಾರಲ್ಲ, ಇವ್ರು ಮಿಕ್ದವ್ರು ಇಬ್ರು ಹುಡುಗರು,
ನೇ ಮಿಗ್ದವ್ರು ಇಬ್ರು ಹುಡುಗ್ರು ಯಾರು?
ನೀವು ಇವರು.
ನೀವು ಹುಡುಗರ ಬ್ರೋ? ಹಂಗಲ್ಲ ಹಂಗಲ್ಲ, ವಯಸ್ಸು ಕಡಿಮೆ.
ಅಯ್ಯೋ
ಏ ಸಾರಿ ಸಾರಿ, ಹಂಗಲ್ಲ, ವಯಸ್ಸು ಎಷ್ಟು?
ಬ್ರೋ, ಎಷ್ಟು ಗೊತ್ತಾ ವಯಸ್ಸು ಅವ್ರಿಗೆ? ನನಗಿಂತ ಮೂರ್ ಎರಡ್ ಮೂರು ವರ್ಷ ಚಿಕ್ಕವನು.
ಮೂವತ್ತು ವರ್ಷನಾ? ಅಯ್ಯೋ ಆದ್ರೂ ಬ್ರೋ ನಾನು ಇನ್ನೂ ಚಿಕ್ಕನ್ ಬ್ರೋ, ನನಗೂ ಇದಕ್ಕೂ ಕಂಪೇರ್ ಮಾಡಾಗೇ ಇಲ್ಲ.
ಅವ್ರಿಗೆ ಎಷ್ಟು ಗೊತ್ತಾ? ನಲವತ್ತೇಳು ವರ್ಷ ಅವ್ರಿಗೆ. ಇನ್ ಮೂರು ವರ್ಷಕ್ಕೆ ಹಾಫ್ ಸೆಂಚುರಿ.
ನಲ್ವತ್ತೇಳು ವರ್ಷ ಆದ್ರೆ ಈಗ ನೋಡ್ರಿ ನೋಡಿ ನಮ್ ಜೊತೆ ಎಲ್ಲ
ಅಂಕಲ್ಗಳು ಬಗ್ಗೆ ಮಾತಾಡಬಾರ್ದು.
ಯಾರು ಇವ್ರಾ?
ನಾವು ಅಂಕಲ್ ಒಪ್ಕೊಂತ ಇದೀವಲ್ಲ.
ಒಳಗಡೆ ಒಳಗಡೆ ಮೂವತ್ ಮೂವತ್ತೆರಡು ವರ್ಷ, ಹೊರಗಡೆ ಆಕ್ಚುಲ್ ವಯಸ್ಸು, ಆಧಾರ್ ಕಾರ್ಡ್ ಅಲ್ಲಿ ಆಕ್ಚುಲ್ ವಯಸ್ಸು ನಲ್ವತ್ತೇಳು ವರ್ಷ. ಅಯ್ಯೋ ಏನೋ ಕಾಣಿಸ್ಬಿಡ್ತು ಕೈ ಜೋಬಿಂದ ತೆಗೆದ್ಬಿಟ್ರು. ಆಯ್ತು, ಸ್ವಲ್ಪ ನಿಂತ್ಕೊಂಡಿದ್ವಿ, ಇವಾಗ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಏನೋ ಒಂದು ಪಿಟ್ ಸ್ಟಾಪ್ ಅಷ್ಟೇ, ನೋಡ್ಕೊಂಡು ಒಂದ್ ನಾಲ್ಕು ಫೋಟೋಸ್ ಕ್ಲಿಕ್ ಮಾಡ್ಕೊಂಡು ಬಂದಿದ್ವಿ.
ಓಕೆ, ಸೊ ಗೈಸ್, ಈಗ ಬಂದು ಆಲ್ಮೋಸ್ಟ್ ನಾವು ಯಾವ ಫಾರ್ಮ್ಗೆ ಹೋಗ್ತಾ ಇದೀವಿ ಆ ಊರಿಗೆ ಬಂದಿದ್ದೀವಿ. ಆ ಊರ್ ಹೆಸರು ಬಂದು ಹನ್ನೂರು ಅಂದ್ಬಿಟ್ಟು. ಸೊ ಮೋಸ್ಟ್ಲಿ ಚಾಮರಾಜನಗರ ಡಿಸ್ಟಿಕ್ ಬರ್ಬೋದು. ಸೊ ಇಲ್ಲಿ ಸ್ಟಾಪ್ ಮಾಡಿದ್ವಿ. ಸ್ಟಾಪ್ ಏನಕ್ಕೆ ಅಂದ್ರೆ ಅಲ್ಲಿ ನೋಡ್ರಿ ಎದುರುಗಡೆ ಮಟನು ಚಿಕನ್ ಎಲ್ಲ ಇದೆ. ಸೊ ಅಲ್ಲಿ ಹೇಳದ್ನಲ್ಲ village cooking ಅದು ಇದೆಲ್ಲ ಮಾಡಬೇಕು ಅಂತ. ಸೊ ಏನೋ ಸ್ಕೀಮ್ಗಳು ಹಾಕೊಂಡಿದ್ದಾರೆ. ಸೊ ಅದಕ್ಕಾಗಿ ಬಂದಿರೋದು, ತಗೊಂಡು ಹೋಗೋಣ ಮಟನ್ನ ಅಂತ. ಓಕೆ, ಸೊ ಗೈಸ್ ಮಟನ್ ತಗೊಂಡ್ವಿ. ಮಟನ್ ಅಲ್ಲಿದೆ. ಅದು ಯಾವ ಥರ ಎಲ್ಲ ಕಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ತೋರಿಸ್ತೀವಂತೆ ಮಾಡ್ಬೇಕಂದ್ರೆ. ಸೊ ಇವಾಗ ಅಷ್ಟೇ, ಮೋಸ್ಟ್ಲಿ ಚಿಕನ್ ಗಿಕನ್ ಚಿಕನ್ ತೊಗೊಬೇಕಾ?
ನಾಟಿ ಕೋಳಿ ಬರುತ್ತೆ.
ಅಲ್ಲ, ಬರೀ ಬ್ಲಾಗರ್ಗಳಾಗ್ಬಿಟ್ಟವ್ರಪ್ಪ.
ಅಲ್ಲ, ನಾಟಿ ಚಿಕನ್ ತಗೋಬೇಕು. ನಾವು ಬ್ಯಾಂಬೂ ಚಿಕನ್ ಮಾಡ್ತಾ ಇದೀವಿ, ಅದಕ್ಕೂ ಚಿಕನ್ ಬೇಕು, ಬ್ರಾಯ್ಲರು.
ಓಕೆ,
ನಾಟಿ ಕೋಳಿ ಅಲ್ಲಿ ತೋಟದಲ್ಲಿ ಸಿಗುತ್ತಂತೆ, ಅಲ್ಲೇ ಕಟ್ ಮಾಡಿ ಕ್ಲೀನ್ ಮಾಡಿ ಕೊಡ್ತಾರೆ.
ಹಾಂ, ಚಿಕನ್ ಅದು ನೈಟ್ಗೆ ಏನ್ ಬ್ರೋ?
ಆ, ಅಷ್ಟೇ. ಇದು ಸಾಯಂಕಾಲಕ್ಕಿತ್ತು.
ಯಾವ ಚಿಕನ್? ಯಾವುದು ಯಾವುದು ಚಿಕನ್? ಬನ್ನಿ ಬನ್ನಿ, ಇಲ್ಲಿ ಇದೆ ಸಿಗುತ್ತೆ ಬನ್ನಿ. ಇವ್ರಿಗೇನೋ ಬೇಕಂತ. ಏನ್ ಬೇಕು ಬ್ರೋ? ಓಕೆ, ಸೊ ಗೈಸ್ ಇವಾಗ ಏ ಒಳಗಿಟ್ಕೊಳ್ರಿ, ಕಾಣೋ ಥರ ಇಟ್ಕೊಂಬೇಡ್ರಿ. ನಮ್ ಸಂಜಿತ್ ಬ್ರೋ ಏನೋ ಇಟ್ಕೊಂಡವ್ರು. ಏನ್ ಇಟ್ಕೊಂಡಿರ ಸಂಜಿತ್ ಬ್ರೋ?
ಏನಿಲ್ಲ, ಎಣ್ಣೆ ಬಾಟ್ಲು, ತೆಂಗಿನ ಎಣ್ಣೆ ಬಾಟ್ಲು.
ಯಾವ ಬಾಟ್ಲ? ಅಲ್ಲಿ ಅಡ್ಗೆ ಮಾಡಕ್ಕೆ ಕುಕಿಂಗ್ ಆಯಿಲ್ ಗೈಸ್. ಸೊ ಒಂದ್ ಕಾರ್ ಹೊರಡ್ತಾ ಇದೆ. ಸೊ ನಾವೀಗ ಈ ಕಾರಲ್ಲಿ ಬರೋಣ ಅನ್ಕೊಂಡಿದೀವಿ. ಏನಕ್ಕೆ ಅಂದ್ರೆ ನಾಟಿ ಕೋಳಿ ತರಕ್ ಹೋಗ್ಬೇಕು ನಾನು ಮತ್ತೆ ಸಂಜಿತ್ ಬ್ರೋ. ಸೊ ಅದಕ್ಕೋಸ್ಕರ ಕಾರ್ ಶಿಫ್ಟ್ ಮಾಡ್ಕೊಂಡಿದೀವಿ. ನಾಟಿ ಕೋಳಿ ತಗೊಂಡು ಫಾರ್ಮ್ಗೆ ಹೋಗೋಣ ಅಂತ. ಸೊ ಇವರು ಇಲ್ಲಿ ಮಟನ್ ಚಿಕನ್ ಏನ್ ತಗೊಬೇಕಾಗಿತ್ತು ಎಲ್ಲ ತಗೊಂಡ್ಬಿಟ್ಟಿದ್ದಾರೆ. ಸೊ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ದಾರೆ. ನೋಡಿ, ಆನೆ ಗಾತ್ರದ ಕಾರ್ ತಂದ್ರೆ ಹಿಂಗೆ ಟರ್ನಿಂಗ್ ಹೊಡ್ಕೊಳ್ಳೋದಕ್ಕೆ ಎಷ್ಟು ಕಷ್ಟ ಬೀಳ್ಬೇಕು. ಅವ್ರು ನೋಡ್ತಾ ಇದ್ದಾರೆ, ಏನ್ ಹಿಂಗ್ಲಾಗ್ ಬರ್ತಾವ್ರಲ್ಲ, ಏನ್ ತೋರಿಸ್ತಾವ್ರೆ, ಏನ್ರಿ ಏನ್ರಿ ಅದ್ನು ತೋರ್ಸ್. ಏಯ್ ಏನ್ ಏನ್ ಆಕ್ಸಿಡೆಂಟ್ ಮಾಡಿದ್ರು ಬ್ರೋ ಅವರು? ಗೈಸ್ ಮೋಸ್ಟ್ಲಿ ನಿಮಗೆ ಕಾಣಿಸಿರಲ್ಲ, ಅವ್ರ ಆಕ್ಸಿಡೆಂಟ್ ಬೇರೆ ಏನೋ ಮಾಡಿದ್ರು, ಏನೋ ಬೇರೆ ತೋರ್ಸೋದ್ರು. ಸಂಜಿತ್ ಬ್ರೋ ಅದೇ ಹಿಡ್ಕೊಂಡವ್ರಲ್ಲ ಆಯಿಲು, ಅದು ಆಯಿಲ್ ತೋರ್ಸು ಅಂದಿದ್ದವ್ರು. ನೋಡಿ ಹೆಂಗೆ ನೋಡ್ತಾವ್ರೆ, ಏನು ಗೊತ್ತಿಲ್ಲ, ಕಳ್ಳನ್ ಮಕ್ಳು ನನಗೆ ಸ್ಕೀಮ್ ಆಗ್ತಾವ್ರಲ್ಲ ಅಂತ ಯೋಚನೆ ಮಾಡ್ತಾ ಇದಾರೆ ಅಲ್ಲಿ. ಓಕೆ, ಸೊ ಗೈಸ್ ಈಗ ನಾವು ಹೇಳದ್ನಲ್ಲ ನಾಟಿ ಕೋಳಿಗೋಸ್ಕರ ಹೋಗ್ತಾ ಇದೀವಿ ಅಂದ್ಬಿಟ್ಟು. ಸೊ ನೋಡಿ ಆಫ್ ರೋಡಲ್ಲಿ ಹೋಗ್ತಾ ಇದೀವಿ, ಫುಲ್ಲು ಫುಲ್ ಬೆಟ್ಟದ ಏನೋ ಅಡಿಗೆ ಹೋಗ್ತಾ ಇದೀವಿ. ಅಲ್ಲೇ ಅದು ಟನಲ್ ಗಿಲ್ಲ ಅದು ಮಾಡ್ಬಿಟ್ಟು ಒಳಗಡೆ ಏನೋ ಸಾಕಿರೋ ತರ ಮೋಸ್ಟ್ಲಿ ಇಲ್ಲೇ ಎಲ್ಲ ಅನ್ಸುತ್ತೆ. ಮೇನ್ ರೋಡಿಂದ ಬಂದ್ವಿ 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 ಇಲ್ಲೇ ಹತ್ರ ಹತ್ರ ಅಂತ ಅನ್ಕೊಂಡು ಎಂತೆಂಥ ರೋಡ್ ತನಕ ಬಂದ್ವಿ ನೋಡ್ರಿ. ಮಸ್ತಲ್ಲ ನಾಟಿ ಕೋಳಿಗೋಸ್ಕರ ಹೋರಾಟ. ಅಣ್ಣ ಹಿಂಗೆ ಹಿಡಿತೀರಾ? ಹಿಂಗೆ ಹಿಡಿತೀರಾ?
ಸಂಜೆ ಇಟ್ಕೊಡ್ತೀನಿ. ಈ ಸಿಕ್ಕಲ್ಲ ಅವು.
ಮತ್ತೆ ಯಾಕೆ ಬಂದು?
ಸಂಜೆ ಇಟ್ಕೊಡ್ತೀನಿ ಸರ್.
ಅವನೇ ನೀ ಹಿಡ್ಕೊಡ್ತೀಯ ಅಂತ ಬಂದಲ್ಲಪ್ಪ ಈಗ.
ಇದೇ ಕೋಳಿಗಳು.
ಹಾಂ, ಓಕೆ, ಹಿಡ್ಕೊಡು. ಯಾಕೆ ತಿನ್ನೋದೇ?
ಕೈ ಟಾಪಿಗೆ ಚೇಂಜ್ ಆಗೋಯ್ತು. ನಾವು ಹಿಡ್ಕೊಂಡು ಹೋಗೋಣ ಅಂತ ಬಂದರೆ ಅವ್ರು ಸಾಯಂಕಾಲ ಹಿಡ್ಕೊಡ್ತೀನಿ ಅಂತವ್ರೆ. ಇಲ್ಲಿ ನೋಡಿ, ಕೋಳಿ ಸಾಕೋದಕ್ಕೆ ಅಂತ ಜಾಗ ಮಾಡಿದ್ದಾರೆ. ಸೊ ಸಾಯಂಕಾಲ ಆದರೆ ಆರಾಮಾಗಿ ಕೋಳಿ ಬಂದು ಒಳಗಡೆ ಕುತ್ಕೊಳ್ಳುತ್ತಂತೆ. ಆ್ಯಂಡ್ ಅದಾದಮೇಲೆ ಇದನ್ನ ಮುಚ್ಚಿಬಿಡ್ತಾರೆ, ಇಲ್ಲೇ ಇರುತ್ತೆ ಆರಾಮಾಗಿ. ನೋಡಿ, ಜಾಸ್ತಿ ಇನ್ವೆಸ್ಟ್ಮೆಂಟೇ ಇಲ್ಲ, ಆರಾಮಾಗಿದೆ. ಆ್ಯಕ್ಚುಲಿ ಇಷ್ಟ ಆಯಿತು ಕಾನ್ಸೆಪ್ಟ್ ಇದು. ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಗಿಬಿಟ್ಟು ಸಾಕಾಗಿ ಕೇಳ್ತಾರೆ ಅಂತ ಅಂದ್ಕೊಂಡು, ಸೊ ಸಾಕಕ್ಕೆ ನೋಡ್ಕೊಂಡು ಹೋಗ್ತಾರೆ ಕೋಳಿ ಚೆನ್ನಾಗಿದೆಯಾ ಅಲ್ವಾ ಅಂದ್ಬಿಟ್ಟು ಅವ್ರು ನೋಡಿ ತೋರ್ಸೋದಕ್ಕೆ ಕರ್ಕೊಂಬಂದಿದ್ದಾರೆ. ಎನಿವೆ ಆಯ್ತವೆ, ಒಂದು ಎರಡು ಅಪ್ಸ್ ಆ್ಯಂಡ್ ಡೌನ್ಸ್, ಏನೂ ಮಾಡೋಕ್ಕಾಗಲ್ಲ. ಬಂದಿದ್ದ ಕೆಲಸ ವೇಸ್ಟ್ ಆಯಿತು. ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು, ಇಲ್ಲಿ ಎಕ್ಸ್ಪೆಕ್ಟೇಷನ್ ಬಂದಮೇಲೆ ಅವ್ರ ಕಾನ್ವರ್ಸೇಷನಲ್ಲಿ ಬೇರೆ ಇತ್ತು, ಏನು ಮಾಡೋಕ್ಕಾಗಲ್ಲ. ಆಯ್ತಾ ಇವಾಗ? ಸೊ ಇವಾಗ ವಾಪಸ್ ಹೋಗ್ತಾ ಇದೀವಿ ನಾವು. ಗೈಸ್. ಆದ್ರೂ ಪಾಪ ಜುಗಾಡ್ ಮೇಲೆ ಜುಗಾಡ್ ಹೆಂಗಾರು ಮಾಡೋಣ ಕೋಳಿಗೆ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾವ್ರೆ.
ಇದು ಅರ್ಶಿನ.
ಅರ್ಶಿನ, ಓಕೆ ಓಕೆ. ಸೊ ಆದ್ರೂ ಸಿಗ್ತಾ ಇಲ್ಲ. ಅದು ಏನು ಗೊತ್ತಾ, ಕೋಳಿ ಎಲ್ಲ ಬಿಟ್ಬಿಟ್ಟಿರ್ತಾರೆ, ಹಿಡಿಯೋದು ಕಷ್ಟ ಈ ಟೈಮಲ್ಲಿ. ಸೊ ನೋಡೋಣ, ಆದ್ರೂ ಒಂದು ಟ್ರೈ ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕರ್ಕೊಂಡು ಹೋಗ್ತಾವ್ರೆ. ನೋಡೋಣ, ಸಿಕ್ಕರೆ ನಮ್ಮ ಅದೃಷ್ಟ, ಇಲ್ಲ ಅಂದ್ರೆ ದುರಾದೃಷ್ಟ. ನಾಳೆಗೆ ನೋಡ್ಕೋಬೇಕು. ಸೊ ಬನ್ನಿ ಗೈಸ್, ಬಂದಿದ್ದೀವಿ ಇಲ್ಲಿ, ನಮ್ಮ ಲಕ್ ಟ್ರೈ ಮಾಡೋಣ, ಸಿಗುತ್ತಾ ಏನು ಕತೆ ನೋಡೋಣ. ಬನ್ನಿ ಸಂಜು ಸ್ಯಾಮ್ಸನ್ ಅವರೇ, ನೀವು ಬಂದಿಲ್ಲ ಅಂದ್ರೆ ಹೆಂಗೆ ಸ್ಯಾಮ್ಸನ್ ಅವರೇ? ನೀವು ಇರಬೇಕು ಸ್ಯಾಮ್ಸನ್ ಅವರೇ, ನೀವಿದ್ರೇನೆ ಒಂದು ಲಕ್ಕು. ಹಾಂ, ಒಳಗಡೆ ಇದ್ದಾವೆ, ಬಟ್ ಮರಿಗಳವು ಅದ್ರೊಳಗಡೆ ಇದ್ವು, ಇನ್ನು ಸಣ್ಣ ಮರಿಗಳು.
ಈರುಳ್ಳಿ.
ಹಾಂ, ಈರುಳ್ಳಿ, that is ಈರುಳ್ಳಿ. ಅಲ್ಲಿಂದ ಇದು ಅರಿಶಿನ. ಏನು ಸಂಜು ಸ್ಯಾಮ್ಸನ್ ಅವರೇ, ಬರೀ ಬಿರಿಯಾನಿ ಮತ್ತು ನಾನ್ ವೆಜ್ಜು ಮಟನು ಚಿಕನಲ್ಲೇ ಇದ್ದೀರಾ? ಸ್ವಲ್ಪ ಇದನ್ನು ನೋಡ್ರಿ, ತಿಳ್ಕೊಳ್ರಿ, ಗೊತ್ತಾ?
ಇಲ್ಲ, ಗೊತ್ತು ಗೊತ್ತು.
ಅದಕ್ಕೆ ನಾ ಕೇಳಿದ್ದು ಈರುಳ್ಳಿನ ಅಂತ.
ಅಷ್ಟೇ, ನಾವು ನಮ್ಮ ಮಂಗಳೂರಲ್ಲಿ ಮಾಡ್ತಾರೆ ಅಷ್ಟೇ.
ಹೌದಾ? Okay okay. Mostly ಇದೆ, ಕೊಟ್ಬಿಡಿ ಎರಡು ಅಂತವ್ರೆ. ಮೋಸ್ಟ್ಲಿ ಇದೆ, ಅವ್ರು ಅದೇ ಹೇಳ್ತಾವ್ರೆ, ನೆನ್ನೆನೆ ಫೋನ್ ಮಾಡೋಕ್ಕಾಗಲ್ವ ಇವಾಗ ಹೇಳ್ತಿದ್ರಲ್ಲ ಅಂತ. ಮೋಸ್ಟ್ಲಿ ಇಲ್ಲಿ ಎದುರುಗಡೆ ಕಾಣ್ತು ಅನ್ನಲ್ಲ, ಹಾಂ ಇಲ್ಲಿದೆ ನೋಡಿ. ಸೊ ಅದರೊಳಗೆ ಆವಾಗಲೇ ಸ್ವಲ್ಪ ಇದ್ವು, ಇಲ್ಲಿದೆ ನೋಡ್ರಿ ಒಂದೆರಡು. ಮೋಸ್ಟ್ಲಿ ಇದರಲ್ಲಿ ಯಾವುದೋ ಹಿಡ್ದು ಕೊಡ್ಬೋದು. ನಮ್ಗೇನು ಗೊತ್ತಾ, ಅಷ್ಟು ದೂರದಿಂದ ಬಂದ್ಬಿಟ್ಟು ಏನು ಸಿಕ್ಕಿಲ್ಲ ಅಂತ ಹೋಗೋದಕ್ಕೆ ಬೇಜಾರು, ಅದಕ್ಕೋಸ್ಕರ ಯೋಚನೆ ಮಾಡ್ತೀವಿ. ಹಾಂ ಗುರು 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 ಇಲ್ಲೇ ಇದೆ, ಅಲ್ಲಿದೆ ನೋಡ್ರಿ ಅವೆರಡು. ಟ್ರೈ ಮಾಡ್ತಾವ್ರೆ, ಹಿಡಿಯೋದಕ್ಕೆ ಆಗ್ತಾಯಿಲ್ಲ. ಕೆಳಗಡೆ ಹೋಗಿ ಮೊಟ್ಟೆ ಇಡ್ತಿದ್ದಿ ಅಂತ.
ಅಲ್ಲೋಗಿ ಮೊಟ್ಟೆ ಇಡ್ತೀನಿ.
ಹಾಂ, ಅದಕ್ಕೆ ನಾವೆಲ್ಲ ದೂರ ಬಂದಿದ್ದೀವಿ. ಅಟ್ಲೀಸ್ಟ್ ದೂರ ಬಂದರೆ ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡ್ರೆ ಹಿಡಿಬೋದು ಅಂತ. ಬಟ್ ಯಾವೂ ಬೀಳ್ತಾಯಿಲ್ಲ. ನನ್ನ ಮಕ್ಳೇನೋ ಮಾಡ್ತಾರೆ ಇವರು ಅಂತ ಹೇಳ್ಬಿಟ್ಟು ಹುಷಾರಾಗ್ಬಿಟ್ಟು ಕೋಳಿಗಳೆಲ್ಲ. ಇಲ್ಲಿ ಬಂದ್ಬಿಟ್ವು ಆಗಲೇ, ಅಲ್ಲೆಲ್ಲ ಓಡೋಗಿದ್ದು ಮೇವು ತಿನ್ನೋಕ್ಕೆ. ನಮಗೆ ಮೇವು ಬೇಡ, ನಿಮ್ಮ ಏನು ಸ್ಕೀಮ್ ಹಾಕೋ ಬುದ್ಧಿನೂ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದಾವೆ. ಜೋರಾಗಿ ಮಾತಾಡ್ತಾ ಇಲ್ಲ, ಯಾಕೆ ಅಂದರೆ ಅವು ದೂರಕ್ಕೆ ಬಂದ್ಬಿಡ್ತವೆ ನೋಡಿ. ಅವಾಲೆಲ್ಲ ಓಡ್ ಬಂದ್ಬಿಟ್ರು ಇಲ್ಲಿಗೆ ನೋಡಿ. ಎಸ್, ರಾಜ ರೋಷ ಓಡಾಡ್ತವೆ. ಅವಾಗ
ಅವೆಲ್ಲ ಪ್ಯೂರ್ ನಾಟಿ ಅಷ್ಟೇ ದಪ್ಪ, ಅದು ದಪ್ಪ ಆಗಲ್ಲ.
ಅದು ಒಳ ಮನಸ್ಸು ಹೇಳ್ತಾ ಇದೆ, ನನ್ನ ನೀನು ಹಿಡಿಯಲಾರೆ ಅಂತ. ನಾವು ಯಾರು ಹಿಡಿಯೋಕೈತೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ವಾಪಸ್ ಹೋಗು.
ಎಲ್ಲ ಇದಕ್ಕುள்ள ಮುಡ್ಕನ
ನೋಡೋಣ ಏನೋ ಹೇಳ್ತಾವ್ರೆ.
ಇದಕ್ಕುள்ள ಮುಡ್ಕ್ರಿ ಅಡಪುಗಳ.
ತಮಾಷೆ ಅಲ್ಲ, naati koli ಹಿಡಿಯೋದು ಬೈಲರ್ ಕೆಟ್ಟಾಯ್ತಾ ಅದು? ಏನ್ ಸಂಜಿತ್ ಬ್ರೋ, ಹಾ ಬೈಲರ್ ಕೋಳಿ ಹಿಡಿದು ಹಿಡಿದು ನೀವು ನಾಟಿ ಕೋಳಿನೂ ಹಂಗೆ ಹಿಡಿಯಕ್ ಹೋಯ್ತೀರಾ?
ಯಪ್ಪ,
ಅಯ್ಯೋ ಕತೆ ಫ್ಲಾಪ್ ಗೈಸ್, ಇದು ಅಷ್ಟೇ ಯೂಸ್ ಆಗಿಲ್ಲ ಗೈಸ್. ಆಗ್ಲೇ ಸಾಧನೆ ಏನೇನ್ ಮಾಡಿದ್ವಿ ಅದೆಲ್ಲದಕ್ಕೂ ಒಂದು ಪ್ರತಿಫಲ ಸಿಕ್ತು. ಏನ್ ಪ್ರತಿಫಲ ಅಂತೀರಾ ನೋಡ್ರಿ, naati koli ಫುಲ್ ಪೀಸ್ ಪೀಸ್ ಓಡಿಸಿ ಬಂದಾಗಿದೆ ನಮಗೆ, ಸಿಕ್ತು ಒಂದು. ಸರ್ ಒಂದಾ ಎರಡಾ?
ಎರಡು ಎರಡು ಇನ್ನೊಂದು ಬರ್ತಾ.
ಇನ್ನೊಂದು ಬರ್ತಾ ಇದೆ. ಸೊ ಜಿ ಜಿ ಡನ್, ಸಿಕ್ತು. <laughs> ನಾವು ಅನ್ಕೊಂಡಿದ್ವಿ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು ಪಾಪ ಯಾರೋ ಜುಗಾಡ್ ಮಾಡ್ಬಿಟ್ಟು ತರ್ಸಿದ್ರು ಅವ್ರು. ಬಂತು ಗೈಸ್ ಇನ್ನೊಂದು ಕೋಳಿ ಕೂಡ. ಎಷ್ಟು ಕಷ್ಟ ಬಿದ್ದಿದ್ದು ಸಾರ್ಥಕ. ಬೇಡ ಎಲ್ಲ ತಗೊಂಡಿದ್ವಿ, ಒಂದೇ ಒಂದು ಮರ್ತಿದ್ವಿ ಮೊಸರು. ಸೊ ಅದಕ್ಕೋಸ್ಕರ ಇವಾಗ ಫೋನ್ ಮಾಡಿ ಮತ್ತೆ ಕ್ರಾಸ್ ಚೆಕ್ ಮಾಡ್ಬಿಟ್ಟು ಏನು
ಇದು ಇದೊಂದು ತಗೊಳ್ಳೋಣ, ಸಾಸಿವೆ ಎಣ್ಣೆ.
ಸಾಸಿವೆ ಎಣ್ಣೆನಾ? ಇವ್ರ ತಲೆಗೆ ಏನೇನೋ ಓಡ್ತಾ ಇದೆ, ಏನೇನು ಮಾಡ್ತಾರೆ ಅಂತ ನಮ್ಮ ಸಂಜಿತ್ ಸ್ಯಾಮ್ಸನ್ ಅವ್ರಿಗೆ ಗೊತ್ತು. ಸಂಜು ಸ್ಯಾಮ್ಸನ್ಗೆ, ಸಂಜಿತ್ ಸ್ಯಾಮ್ಸನ್ ಅಲ್ಲ. ಸೊ ಅದಕ್ಕೆ ಅವರೇ ಡಿಸೈಡ್ ಮಾಡ್ತಾರೆ ಏನೇನು ತೊಗೊಬೇಕು ಏನು ಅಂತ. ಕ್ರಾಸ್ ಚೆಕ್ ಮಾಡ್ತಿದ್ದಾರೆ ಎಲ್ಲ ತಗೊಂಡ್ರ ಬೇಕಾಗಿರೋ ಐಟಮ್ಸ್ ಅಂತ. Because ನಾವು ಒಳಗಡೆ ಹೋದ್ಮೇಲೆ, ಅಂದರೆ ಫಾರ್ಮ್ಗೆ ಹೋದ್ಮೇಲೆ ಅದು ಸ್ವಲ್ಪ ಇಂಟೀರಿಯರ್ ಅಂತೆ. ಸೊ ಅಲ್ಲಿಂದ ವಾಪಸ್ ಬಂದು ಮತ್ತೆ ತಗೊಳಕ್ಕೆ ಹಿಂಸೆ ಆಗುತ್ತೆ, ಆಗೋದಿಲ್ಲ. ಸೊ ಏನೇ ಬೇಕಿದ್ರು ಎಲ್ಲ ತಗೊಂಡೋಗ್ಬಿಡಿ ಇಲ್ಲೇ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ವಿ ಮತ್ತೆ. ಓಕೆ ಸೊ ಗೈಸ್ ಫೈನಲಿ ನಾವು ಬಂದಿದ್ದೀವಿ ಓಕೆನಾ ಫಾರ್ಮ್ಗೆ.
ಅದಕ್ಕೆ ಇದಕ್ಕೆ ಹಾಕ್ಬಿಡು, ಸೋಲಾರ್ ಹಾಕ್ಬಿಡು.
ಬಂದ ತಕ್ಷಣ ಒಳ್ಳೆ welcome ಕೊಟ್ವು ಇವೆರಡು. ಏನು ಮಾಡೋದು ಅಂತ ತೋರಿಸ್ತೀನಿ ತಡೀರಿ. ನೋಡ್ರಿ ಗೈಸ್, ಇಲ್ಲಿ
ಗೇಟ್ಗೆ ಹಾಕ್ಬಿಡು ಸೋಲಾರು.
ಕವರೇ ತೂತಾಗ ಲೆವೆಲ್ಗೆ ಬಾಯಿ ಹಾಕಿ ಎಳೆದ್ಬಿಟ್ವು. ಅಂಡ್ ಒಂದು ಪೀಸ್ ನಾಟಿ ಕೋಳಿನ ಜೈ ಅನ್ಸಿದ್ವು.
ಅಷ್ಟೇ ಗೊಬ್ಬು.
ಕ್ರೇಜಿ. ಏನ್ರಿ ಮಾಡ್ತಾ ಇದ್ರಿ ಎಲ್ಲರೂ?
ಚಿಲ್ಲಿಂಗ್,
ಏನ್ ಚಿಲ್ಲಿಂಗ್ ಕೈಯಲ್ಲಿ ಏನಿಲ್ಲ, ಕ್ಯಾಮ್ರಾ ಹಿಡ್ಕೊಂಡು ಓಡಾಡ್ತಾ ಇದ್ದೀರಾ?
ಅದೇ ಚಿಲ್ಲಿಂಗ್ ಅಂತೆ. This chilling, this is called chilling.
ಅದೇನಾ ಏನ್ ಸತ್ಯವರ? ನಮ್ ಸಂಜಿತ್ ಬ್ರೋದು ಚಿಲ್ಲಿಂಗಿಗೆ ಬೇರೆನೇ ಒಂದು ಡೆಫಿನಿಷನ್ ಇದೆ. ನಮ್ ಸಂಜಿತ್ ಬ್ರೋ ಅವರ ಚಿಲ್ಲಿಂಗ್ ಮಾಡ್ತಾ ಇಲ್ಲ.
ಬಾಯ ಕೊಡೋದು ಹುಷಾರು. ಏಯ್ ಕಚ್ಬಿಡ್ತು ಮಧು ಗಬಲೆ.
ಏಯ್ ಆದ್ರೂ ಬಟ್ ಹುಷಾರು ಬ್ರೋ, ಭಾರಿ ಸ್ಟ್ರಾಂಗ್ ಆಗಿದಾವೆ.
ಏ ಮಧುರ್ಗೆ ಅಲ್ಲೇ ಕಚ್ಬಿಡ್ತಾರೆ.
ಹೋಗ್ರಿ ಅದು.
ಲಿಟ್ರಲಿ ನನ್ಗೆ ಐಡಿಯಾ ಕೂಡ ಇರಲಿಲ್ಲ ಆ ತರ ಬಾಯ್ ಹಾಕ್ಬಿಟ್ಟು ಕಿತ್ಕೋತವೆ ಅಂತ.
ಮಿಸ್ ಮಿಸ್
ಕವರ್ನೇ ಕಿತ್ಬಿಡ್ತು ಬ್ರೋ, ಕ್ರೇಜಿ ಆಗೋವೆ
ಏನ್ ಶಾರ್ಪ್ ಅವ ಗೊತ್ತಾ? ಸಕ್ಕ ಶಾರ್ಪು. ಸುಮ್ಮನೆ ಒಂದು ವಿಸಿಲ್ ಹೊಡೆದಿದ್ರೆ ಅಲ್ಲಿ ಇದ್ದವೆಲ್ಲ ಹೊಡೆದ್ಬಿಡ್ತು ಇಲ್ಲಿಗೆ.
ನೋಡ್ರಿ.
ಕವರ್ ನೋಡಿ ಎಲ್ಲ ಎತ್ಬಿಟ್ಟವೆ.
ಅಬ್ಬಬ್ಬಬ್ಬಬ್ಬಬ್ಬ ಹುಷಾರು ಬ್ರೋ, ಕವರ್ ಹಿಡ್ದಿದ್ದೀರಾ, ಬೋಟಿ ಬೇರೆ ತಿಂತಾ ಇದ್ದೀರಾ, ಆಮೇಲೆ ನಿಮ್ಮ ಬೋಟಿ. ಸೊ ಹಂಗೆ ನೋಡ್ತಾ ಇದೀವಿ. ಚೆನ್ನಾಗಿದೆ ಫಾರ್ಮ್ ಹೌಸ್ ಗೈಸ್, ಚೆನ್ನಾಗಿ ಮಾಡಿ, ಫುಲ್ ಸ್ಪೇಷಿಯಸ್ ಆಗಿದೆ. ಅಯ್ಯೋ ಬಾತ್ರೂಮ್ಗೆ ಅವ್ರು ಹೋಗ್ಬಿಟ್ರು. ಬಾತ್ರೂಮ್ ಏನೋ ಫುಲ್ಲು ಓಪನ್ ಆಗಿ ದೊಡ್ಡದಾಗಿದೆಯಂತೆ, ನೋಡೋಣ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲೂ ಒಂದು ಮನೆ ಇದೆ.
ಮತ್ತೆ ಎಣ್ಣೆ ಹೊಡಿಬೇಕು.
ಸೊ ಇದೆ ಅಲ್ಲಿ ಇಲ್ಲಿ ಏನಾದ್ರು ಕಾಣಿಸಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಅದು ಇದು ಅಂತ ಟೈಮ್ ಸ್ಟ್ಯಾಂಪ್ ಹಾಕ್ಬಿಟ್ಟು ಕಮೆಂಟ್ ಹಾಕ್ಬೇಡಿ.
ಏ ಏನು
ಬಂದಿರೋದೇ ಎಂಜಾಯ್ ಮಾಡೋದಕ್ಕೆ. ಅಲ್ಲಿ ಇಲ್ಲಿ ಏನೇನೋ ಕಾಣ್ತವೆ, ಓಕೆನಾ? ಹಾಂ ನಿಮ್ಮ ಪಕ್ಕನೇ ಇರೋದು ಬ್ರೋ, ಹಂಗಾರೆ ನೀವೇ ಬ್ರೋ, ನೀವೇ ಬ್ರೋ, ನನ್ನ ಪಕ್ಕನೇ ಇರೋದು ಅಂತ ಹೇಳ್ತಾರೆ. ಸೊ ಬನ್ನಿ ರೌಂಡ್ಸ್ ತೋರಿಸ್ತೀನಿ, ಹಾಕೊಂಡು ಹೋಗೋಣ.
ನಾನು ಏನು ಯೂಸ್ ಮಾಡಲ್ಲ, ಪೊಲೀಸ್ ಸ್ಟೇಷನ್.
ಬೆಂಕಿಯ ಬಲೆ, ಬೆಂಕಿಯ ಜೊತೆ ಆಟ.
ಕಮಾನ್ ಬೆಂಕಿಗೆ ಬೆಂಕಿಗೆ ಲೈಟ್ ಬಿಡ್ತಾ ಇದೀರಾ, ಹಾಕಿ ಹಾಕಿ.
ಕಮಾನ್ ಕಮಾನ್.